ಎಲ್ಲೆಲ್ಲೂ ಶಿವಲಿಂಗಗಳು. ನದಿಗಿಳಿದು ನೀರಿನಲ್ಲಿ ಕಾಲಿಟ್ಟರೆ ಸಾಕು, ಎಲ್ಲೆಲ್ಲೂ ಶಿವಲಿಂಗಗಳು, ನಂದಿ ವಿಗ್ರಹಗಳು. ಸ್ನೇಹಿತರೆ, ನದಿಯ ತಟದಲ್ಲಿರುವ ದೇವಾಲಯಗಳನ್ನ ನೀವು ನೋಡಿರಬಹುದು. ನದಿಯೇ ದೇವಾಲಯವಾಗಿರುವುದನ್ನ ನೋಡಿದ್ದೀರಾ? ಇದನ್ನ ನೋಡಬೇಕೆಂದ್ರೆ ನೀವು ದಟ್ಟ ಕಾನನದ ನಡುವೆ ಇರುವ Sahasralinga ಎಂಬ ಕ್ಷೇತ್ರಕ್ಕೆ ಬರಬೇಕು. ನೀವು ಕರ್ನಾಟಕದಲ್ಲಿ ಭೇಟಿ ನೀಡಲೇಬೇಕಾದ ಒಂದು ಪ್ರೇಕ್ಷಣೀಯ ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿರುವ ಹುಳಗೊಳದ Sahasralinga ಕ್ಷೇತ್ರ. ಹೆಸರೇ ಹೇಳುವಂತೆ ದಟ್ಟ ಕಾಡಿನ ನಡುವೆ ಹರಿಯುವ ಶಾಲ್ಮಲಾ ನದಿಯ ತುಂಬ ಸಾವಿರಾರು ಲಿಂಗಗಳನ್ನ ನೀವು ನೋಡಬಹುದು. ಒಂದೊಂದು ಶಿವಲಿಂಗಕ್ಕೂ ಒಂದೊಂದು ಹೆಸರಿದೆ. ಪ್ರತಿ ಲಿಂಗದ ಮುಂದೆ ನಂದಿ ಮಂಡಿಯೂರಿ ಕುಳಿತಿದ್ದಾನೆ. ಚರಿತ್ರೆಯ ಕಥನಗಳನ್ನ ಶಾಲ್ಮಲಾ ನದಿಯ ಒಮ್ಮೆ ತನ್ನ ಹರಿವಿನಲ್ಲಿ ಮುಚ್ಚಿಟ್ಟರೆ, ನೀರಿನ ಅಬ್ಬರ ಕಡಿಮೆಯಾದಾಗ ಶಾಲ್ಮಲಾ ತನ್ನ ಒಡಲಿನಲ್ಲಿರುವ ಶಿವಲಿಂಗಗಳ ಮೂಲಕ ನಮ್ಮೆಲ್ಲರಿಗೂ ತೋರಿಸುತ್ತಾಳೆ. ನೋವಿನ ಸಂಗತಿ ಎಂದರೆ ಸುಮಾರು 400 ವರ್ಷ ಹಳೆಯ ಈ ಶಿವಲಿಂಗಗಳು ಇಂದು ಕಣ್ಮರೆಯಾಗ್ತಾ ಇವೆ. ನದಿಯ ಪ್ರವಾಹಕ್ಕೆ ಅಳಿದುಳಿದ ಶಿವಲಿಂಗಗಳು ಕೊಚ್ಚಿಕೊಂಡು ಹೋಗ್ತಾ ಇವೆ, ವಿರೂಪಗೊಳ್ತಾ ಇವೆ, ನಾಶಗೊಳ್ತಾ ಇವೆ. ಈ ಲಿಂಗಗಳು ಕಣ್ಮರೆಯಾಗುವ ಮುನ್ನ ನೀವೊಮ್ಮೆ ಸಹಸ್ರ ಲಿಂಗದ ದರ್ಶನವನ್ನ ಮಾಡಲೇಬೇಕು. ಶಿರಸಿಯಿಂದ ಯಲ್ಲಾಪುರಕ್ಕೆ ಹೋಗುವ ಬಸ್ ಹತ್ಕೊಂಡು 7 ಕಿಲೋಮೀಟರ್ ದೂರದ ಹುಳಗೊಳದಲ್ಲಿ ಇಳಿದು 1.5 ಕಿಲೋಮೀಟರ್ ಕಾಡಿನಲ್ಲಿ ನಡೆದುಕೊಂಡು ಹೋದರೆ Sahasralinga ತಲುಪಬಹುದು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಬೈರುಂಬೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ Sahasralinga ಕ್ಷೇತ್ರ ಒಂದು ಐತಿಹಾಸಿಕ ಸ್ಥಳ. ಇಲ್ಲಿ ಸಾವಿರಾರು ಶಿವಲಿಂಗಗಳು ನದಿಯಲ್ಲಿ ದರ್ಶನ ನೀಡುತ್ತವೆ. ಈ ಶಾಲ್ಮಲಾ ನದಿ 290 ಕಿಲೋಮೀಟರ್ ಉದ್ದ ಹರಿಯುತ್ತಾಳೆ. ಹುಳಗೊಳದಲ್ಲಿ ಅವಳ ಗರ್ಭದಲ್ಲಿ ಸಾವಿರಾರು ಲಿಂಗಗಳು ಕಾಣಿಸುತ್ತವೆ. ಈ ಶಿವಲಿಂಗಗಳನ್ನ 1610ರಲ್ಲಿ ಸೋಂದೆಯ ಅರಸ ಸದಾಶಿವರಾಯ ಕೆತ್ತಿಸುತ್ತಾನೆ. ಸಂತಾನ ಪ್ರಾಪ್ತಿಗಾಗಿ ಈ ಲಿಂಗಗಳನ್ನ ಮಾಡಿಸಿದ. ಈ ಸಹಸ್ರ ಲಿಂಗಗಳ ಮಧ್ಯೆ ದೊಡ್ಡದಾದ ಲಿಂಗವೊಂದಿತ್ತು. ಇಂದು ಆ ಲಿಂಗ ನದಿಯ ಪ್ರವಾಹಕ್ಕೆ ಜಗ್ಗಿ ಬುಡಮೇಲಾಗಿದೆ. ಆದರೆ ಈ ಲಿಂಗದ ಬೃಹತ್ ನಂದಿಯನ್ನ ನೀವು ನದಿಯ ತಟದಲ್ಲಿ ನೋಡಬಹುದು. ಈ ನಂದಿಯ ಮೇಲೆ ಶ್ರೀನಂದಿ ಈಶಾ ಎಂದು ಬರೆಯಲಾಗಿದೆ. ಸದಾಶಿವ ರಾಜೇಂದ್ರನು ಕೆತ್ತಿಸಿದ ಈ ಲಿಂಗಕ್ಕೆ ಆತ ಸದಾಶಿವ ಲಿಂಗ ಎಂದು ಹೆಸರಿಟ್ಟಿದ್ದ.
ಈ ಹೆಸರನ್ನ ನಾವು ಇಲ್ಲಿರುವ ಶಾಸನದಲ್ಲಿ ನೋಡಬಹುದು. ಹಾಗೆಯೇ ಈ ಲಿಂಗಕ್ಕೆ ಅರಸ ಸದಾಶಿವರಾಯನು ಆತನ ರಾಣಿಯು ಕೈ ಮುಗಿಯುತ್ತಿದ್ದರೆನ್ನುವುದನ್ನು ನೀವು ನೋಡಬಹುದು. ಇವರ ಕೆತ್ತನೆಯ ಮೇಲೆ ಜಯತು ನಿಗಮಗಮಃ ನಮೋ ಲೋಕೈಕ ನಂದಃ ಎಂಬ ಸಂಸ್ಕೃತ ಶ್ಲೋಕವೊಂದಿದೆ. ನದಿಯ ತುಂಬ ಶಿವಲಿಂಗಗಳಲ್ಲದೆ ಅನೇಕ ದೇವರ ವಿಗ್ರಹಗಳಿವೆ. ಒಂದು ಲಿಂಗಕ್ಕೆ ರಾಮಚಂದ್ರ ಲಿಂಗ ಎಂಬ ಹೆಸರಾದರೆ ಇನ್ನೊಂದಕ್ಕೆ ವಜ್ರೇಶ್ವರ ಲಿಂಗ ಎಂಬ ಹೆಸರು. ಒಂದೊಂದಕ್ಕೆ ಒಂದೊಂದು ಹೆಸರು. ಮಳೆಗಾಲದಲ್ಲಿ ರಭಸವಾಗಿ ಹರಿಯುವ ಶಾಲ್ಮಲಾ ನದಿ ಹಲವು ಕಲ್ಲು ಬಂಡೆಗಳನ್ನು ಕೊಚ್ಚಿಕೊಂಡು ಹೋಗಿರುವುದರಿಂದ ನದಿಯ ಪ್ರವಾಹಕ್ಕೆ ಸವೆದು ಹೋಗಿ ಅನೇಕ ಲಿಂಗಗಳು ಕಣ್ಮರೆಯಾಗಿವೆ, ಕಣ್ಮರೆಯಾಗುತ್ತಲೇ ಇವೆ. ಇದರ ಜೊತೆಗೆ ಕಿಡಿಗೇಡಿಗಳು, ಯಾತ್ರಿಕರು ಈ ಶಿಲ್ಪಗಳ ಮೇಲೆ ತಮ್ಮ ಪ್ರೇಮ ನಿವೇದನೆಗಳನ್ನು ಬರೆದು ಹಾಳು ಮಾಡಿದ್ದಾರೆ. ಇಲ್ಲಿಗೆ ಬಂದವರು ಮೋಜಿಗಾಗಿ ಲಿಂಗಗಳಿಗೆ ಹಾನಿಯುಂಟು ಮಾಡುವುದು, ಮನೆಗೆ ಅವುಗಳನ್ನ ಹೊತ್ತುಕೊಂಡು ಹೋದಂತಹ ದೂರುಗಳು ಇಲ್ಲಿವೆ. 17ನೇ ಶತಮಾನದಲ್ಲಿ ಈ ಲಿಂಗಗಳನ್ನ ಕೆತ್ತಿದ ದಿನದಿಂದ ಪ್ರತಿ ವರ್ಷ ಬೇಸಿಗೆ ಕಾಲದ ಸಮಯದಲ್ಲಿ ಶಿವರಾತ್ರಿ ಹಾಗೂ ಸಂಕ್ರಾಂತಿಯಂದು ಸಾವಿರಾರು ಭಕ್ತರು ಇಲ್ಲಿಗೆ ಬರುತ್ತಾರೆ. ಇಲ್ಲಿ ಮೇಲ್ಗಡೆ 8 ಕಿಲೋಮೀಟರ್ ಹಾಗೂ ಕೆಳಗಡೆ 8 ಕಿಲೋಮೀಟರ್ ಸೇರಿ ಒಟ್ಟು 16 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಹಸ್ರ ಲಿಂಗಗಳು ವ್ಯಾಪಿಸಿವೆ. ಸದ್ಯ ಬೈರುಂಬೆ ಗ್ರಾಮ ಪಂಚಾಯಿತಿ ಈ ಸ್ಥಳದ ಉಸ್ತುವಾರಿಯನ್ನ ನೋಡ್ಕೊಳ್ತಾ ಇದೆ. ಎಲ್ಲಾ ಲಿಂಗಗಳು ಮರೆಯಾಗುವ ಮುನ್ನ ಪುರಾತತ್ವ ಇಲಾಖೆ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಇವುಗಳನ್ನ ರಕ್ಷಿಸಲೇಬೇಕಾಗಿದೆ. ಶಿರ್ಸಿಗೆ ಹೋದವರು Sahasralinga ನೋಡೋದನ್ನ ಮರಿಬೇಡಿ.